ಮೊದಲೇ ಸಲಾಗೆ ಮನಿ ಸ್ವಾಮಿ ನೆನದೇವೆ ಮನೆ ಮಕ್ಕಳೆಲ್ಲ ಸಲವೋನೆ ಮಾತ ಗರುಡನ ಮ್ಯಾಲೆ.
ಈ ಜೀವನ ಅದೇ ಸರ್, ಬಡತನ ಸರ್. ನಾವು ಮಗ ಸೊಸೆ ಒಬ್ಳು, ಮಗ ಒಂದೈತೆ, ಮಗ ಬಿಟ್ಟು 10 ವರ್ಷ ಆಯ್ತು ಸತ್ತೋದ ಸರ್. ಇಲ್ಲ ಮಗ ಜೀವನ ತುಂಬಾ ತೊಂದರೆ ಇದೆ ಸರ್. ಏನಾದ್ರೂ ನಮಗೆ ಸಹಾಯ ಮಾಡ್ಬೇಕು ಅಂತ ಕೇಳ್ಕೊಂತೀವಿ. ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು, ನನ್ನ ಕೈಲಿ ಆಗೋದಿಲ್ಲ ಕೂಲಿ ಹೋಗೋದು ಸರ್. ತುಂಬಾ ಬಡದಿ ಸರ್, ಬಿದ್ಬಿಟ್ಟು ನೋವಾಗ್ಬಿಟ್ಟಿದೆ. ಅದರಿಂದ ನಾವು ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ನಿಮ್ಮ ಬೇಡ್ಕೊಂತ ಇದೀವಿ, ಏನಾದ್ರೂ ಮಾಡಿ ಸರ್.
ನಮಸ್ಕಾರ. ಇವತ್ತು ಸೋಬಾನ ಕಲಾವಿದೆ ಬರ್ಗೂರ್ನ ನಿಂಗಮ್ಮನವರು ಕಾಲ್ ಮಾಡಿದರು. ಸರ್, ತುಂಬ ಬಡತನ ಇದೆ, ಮಗ ಇಲ್ಲ, ತುಂಬ ವರ್ಷಗಳ ಕಾಲ ಸೋಬಾನ ಪದಗಳನ್ನ ಹಾಡಿಕೊಂಡು, ಜಾನಪದಗಳನ್ನ ಹಾಡ್ಕೊಂಡು, ಬೀಸಕಲ್ ಪದಗಳನ್ನ ಹಾಡ್ಕೊಂಡು ಜೀವನವನ್ನು ಮಾಡ್ತಾ ಇದ್ದೆ, ಕಟ್ಕೊಳ್ತಾ ಇದ್ದೆ. ಆದರೆ ಆಗ್ತಾ ಇಲ್ಲ. ನಿಮ್ಮಿಂದ ಭಾಳ ಹೆಲ್ಪ್ ಆಗಬೇಕು, ಒಂದು ವಿಡಿಯೋ ಮಾಡಿ ಹಾಕಿ ಸರ್, ನಮ್ಗೆ ಸಹಾಯ ಮಾಡಿ ಅಂತ ಕೇಳ್ಕೊಂಡ್ರು. ಅದೇ ರೀತಿ ನಾನಿವತ್ತು ನಿಂಗಮ್ಮ ಅವರ ಬರಗೂರು ರಾಮಚಂದ್ರಪುರ ಹುಟ್ಟಿದವರು, ನಮ್ಮೂರು ಬರಗೂರು ಹತ್ರ ಇವತ್ತು ನಾನು ಹೋಗ್ತಾ ಇದ್ದೇನೆ. ಇಂತಹ ಎಷ್ಟೋ ಕಲಾವಿದರು ಕೂಡ ಇವತ್ತಿನ ಜೀವನದಲ್ಲೂ ಕೂಡ ಅಂತಹ ಕಲಾವಿದರಾದರೂ ಕೂಡ ಜೀವನವನ್ನು ಕಟ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆಂದರೆ ಸರ್ಕಾರದಿಂದ ಅವ್ರಿಗೆ ಯಾವುದೇ ರೀತಿಯಾದ ಪೆನ್ಷನ್ ರೀತಿಯಲ್ಲಿ ಕಲಾವಿದರುಗಳಿಗೆ ಬರ್ತಾ ಇಲ್ಲ. ಹಾಗಾಗಿ ತುಂಬ ಕಷ್ಟ ಜೀವನ ನಡೆಸೋದು. ಸೊ ಅವರು ತುಂಬ ಕೇಳ್ಕೊಂಡ್ರು ಭಾಳ ದಿನಗಳಿಂದ. ನಾನು ಕೂಡ ಬ್ಯುಸಿ ಇದ್ರ ಕಾರಣ ಇವತ್ತು ಹೋಗ್ತಾ ಇದ್ದೇನೆ. ಇಂತಹ ಕಲಾವಿದರ ಕಷ್ಟಗಳ ಕೇಳಿದಾಗ ಬಹುಶಃ ನಮಗೂ ಕೂಡ ಮನಸ್ಸಿಗೆ ನೋವಾಗ್ತದೆ. ಯಾಕೆಂದರೆ ಅನೇಕ ವರ್ಷಗಳ ಕಾಲ ಸೋಬಾನೆ ಪದ ಹಾಡಿಕೊಂಡು, ಜಾನಪದ ಹಾಡಿಕೊಂಡು, ಬೀಸೋಕಲ್ ಪದಗಳನ್ನ ಹಾಡಿಕೊಂಡು, ದೇವರುಗಳ ಬಗ್ಗೆ ಪದಗಳನ್ನ ಹಾಡಿಕೊಂಡು ಈ ರೀತಿ ಜೀವನವನ್ನು ಕಟ್ಕೊಂಡವರು. ಒಂದೇನೋ ಮಾತು ಹೇಳಿದ್ರು, ಎಚ್.ಎಲ್. ನಾಗೇಗೌಡರು ನಮ್ಮೂರಿಗೆ ಬಂದು ಕ್ಯಾಸೆಟ್ ಮಾಡ್ಕೊಂಡೋದ್ರು ಸರ್, ಆಗ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಈ ರೀತಿಯ ಮಾತುಗಳನ್ನ ಹಾಡಿದ್ರು. ಸೊ ವಾಸ್ತವತೆ ಏನು ಎಲ್ಲವೂ ಕೂಡ ನಿಮ್ಮ ಮುಂದೆ ಇಡ್ತೇನೆ. ಸೊ ನಾವು ಹೋಗ್ತಾ ಬರ್ಗೂರಿನ ನಿಂಗಮ್ಮವ್ರ ಮನೆಗೆ.
2002ರಲ್ಲಿ ಕೊಟ್ರು ಸರ್. ಎಚ್.ಎಲ್. ನಾಗೇಗೌಡ್ರು ಬರ್ಗೂರಿಗೆ ಬಂದು ನಮ್ಮ ವಾರ್ಡೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬೆಳಿಗ್ಗೆ 8 ಗಂಟೆ ಕೂತ್ಕೊಂಡಾರು, ಸಾಯಂಕಾಲ 6 ಗಂಟೆವರೆಗೂ ರೆಕಾರ್ಡ್ ಮಾಡ್ಕೊಂಡು ತಿರ್ಗಾ ಬೆಂಗಳೂರಿಗೆ ಕರ್ಸ್ಕೊಂಡು ಅಲ್ಲಿ 3 ದಿವಸ ಇಟ್ಕೊಂಡು ಅಲ್ಲಿ ಹಾಡು ಹಾಡಿಸ್ಕೊಂಡು 11 ಕ್ಯಾಸೆಟ್ ಬಿಡುಗಡೆ ಮಾಡ್ಕೊಟ್ರು ಸರ್.
ಯಾವತ್ತಿಗೆ ಯಾರ್ಯಾರು ಬರಬೇಕೆ ದರದ ಕರುಣಗಿರೆಯ ಕಲ್ಯಾಣ ಸೊಬಾ ಕಲ್ಯಾಣ ದರದನೆ ಕೊರಳ ಕಿರೇಸದರ ಮಾವಾದರೆ ಒತ್ತಿಗೆ ಬರಬೇಕು ಕಲ್ಯಾಣ ಸೊಬಾ ಕಲ್ಯಾಣ. ಉಡಿಕೆಯ ವಾತಿಗೆ ಮತ್ಯಾರೋ ಬರಬೇಕೆ ಪದಕದ ಕರುಣ ಕಿರಿಯ ಕಲ್ಯಾಣ ಶೋಭಾ ಕಲ್ಯಾಣ. ಪದಕದನೆ ಕರುಳ ಕಿರೀಟದರ ಮಾವ ಉಡಿಕೆ ಹೊತ್ತಿಗೆ ಬರಬೇಕೆ ಕಲ್ಯಾಣ ಶೋಭಾ ಕಲ್ಯಾಣ. ಸಪರದಡೆಯಲೆ ಒಕ್ಕನವೇ ಸತ್ತೆ ಪುತ್ರನ ಮಾರೆ ಕಳೆಯವೇಲ್ಲ ಕಲ್ಯಾಣ ಶೋಭಾ ಕಲ್ಯಾಣ. ಪುತ್ರನೇ ಮಾರೆ ಕಳವಿಲ್ಲ ಒಳಗಿರುವ ನಿದ್ರೆ ಕರ ತನ್ನಿರಿ ಕೈಗೆ ದಾರೆ ಕಲ್ಯಾಣ ಶೋಭಾ ಕಲ್ಯಾಣ. ಅಂದಲ ದಡೆಯಲೆ ಬಂದನವೇ ಸತ್ತೆ ಕಂದನ ಮಾರೆ ಕಳೆಯವೇಲ್ಲ ಕಲ್ಯಾಣ ಶೋಭಾ ಕಲ್ಯಾಣ. ಕಂದನನೇ ಮಾರೆ ಕಳವಿಲ್ಲ ಒಳಗಿರುವ ನಿದ್ರೆ ಕರ ತನ್ನಿರಿ ಕೈಗೆ ದಾರೆ ಕಲ್ಯಾಣ ಶೋಭಾ. ತಾಳಿನೇ ಕಟ್ಟವಾಗ ತಾಳೆ ಮರತೆ ಗೊತ್ತಾವೆ ತಾಯಿ ಬಣ್ಣದಕ್ಕೆ ನೋಡೋದಾವೆ ಕಲ್ಯಾಣ ಶೋಭಾ ಕಲ್ಯಾಣ. ತಾಯಿ ಬಣ್ಣದಕ್ಕೆ ನಡೆದ ಮಧ್ಯಾಲರ ತಳೆ ಕಟ್ಟೆ ಮನೆಗೆ ಬರುವಾಗ ಕಲ್ಯಾಣ ಶೋಭಾ ಕಲ್ಯಾಣ. ಒಂದನೇ ಕಟ್ಟವಾಗ ಒಂದೇ ಮರತೆ ಗೊತ್ತಾವೆ ಒಂದು ಬಣ್ಣದಕ್ಕೆ ನೋಡೋದಾವೆ ಕಲ್ಯಾಣ ಶೋಭಾ ಕಲ್ಯಾಣ. ಒಂದು ಬಣ್ಣದಕ್ಕೆ ನಡೆದ ಮಧ್ಯಾಲರ ಒಂದು ಕಟ್ಟಿ ಮನೆಗೆ ಬರುವಾಗ ಕಲ್ಯಾಣ ಶೋಭಾ ಕಲ್ಯಾಣ. ಆ ಕೈಯ ಗಾಳಲ ಈ ಕೈಗೆ ಒಯ್ಯುವಾಗ ತುರಿದಮ್ಮಗ ಭಾಷೆ ಕೊಡುವಾಗ ಕಲ್ಯಾಣ ಶೋಭಾ ಕಲ್ಯಾಣ.